ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ. ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗೆ ಅಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ಇಷ್ಟು ದಿವಸ ಆರನೇ ಮನೆ ಗುರು ಸಂಚಾರ ಮಾಡ್ತಾ ಇತ್ತು. ಈಗ ನವೆಂಬರ್ ಮಾಸದಲ್ಲಿ ಇವರಿಗೆ ಸಪ್ತಮದಲ್ಲಿ ಗುರು ಸಂಚಾರ ಮಾಡ್ತಾ ಇದೆ. ಗುರು ಬಲ ಬಂತು, ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಗೆ ಅಥವಾ ಮಕ್ಕಳು ಮದುವೆ ಮಾಡಬೇಕು ಅಥವಾ ಅವರಿಗೆ ಮದುವೆಗೋಸ್ಕರ ಹುಡುಕಾಡ್ತೀರಾ, ಅದಕ್ಕೆ ತುಂಬ ಒಳ್ಳೆಯ ಅವಕಾಶಗಳು ಬಂದು ಒದಗುತ್ತೆ ಈಗ. ನಂತರ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ, ಕೆಲಸದಲ್ಲಿ ಅಭಿವೃದ್ಧಿ. ಯಾಕಂದ್ರೆ ಆರನೇ ಮನೆಯಲ್ಲಿ ಇದ್ದಿದ್ದು ಏಳನೇ ಮನೆಗೆ ಬಂತು ನಿಮಗೆ. 12 ಮತ್ತು ಮೂರನೇ ಮನೆ ಅಧಿಪತಿ. ಫಾರಿನಲ್ಲಿ ಕೆಲಸ ಹುಡುಕ್ತಾ ಇದ್ದೀರಾ, ಒಂದು ಅವಕಾಶ ಚೆನ್ನಾಗಿ ಸಿಗುತ್ತೆ ಈಗ. ಪ್ರಯಾಣಗಳಿಂದ ಅನುಕೂಲಗಳು ಸಿಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಏಳನೇ ಮನೆ ವ್ಯಾಪಾರ ವ್ಯವಹಾರಗಳಲ್ಲಿ ಒಳ್ಳೆ ಲಾಭ ಸಿಗುತ್ತೆ. ಯಾಕಂದರೆ ಸಪ್ತಮದಲ್ಲಿ ಉಚ್ಚ ಸ್ಥಾನದಲ್ಲಿದೆ ಗುರು. ಸೊ ಹಾಗಾಗಿ ಅದರಿಂದ ಲಾಭ ಸಿಗುತ್ತೆ. ಮಾತುಕತೆಯಲ್ಲಿ ಜಯ ಸಿಗುತ್ತೆ. ಮಕರ ರಾಶಿಗೆ ಕರ್ಮಾಧೀಪ ಶುಕ್ರ ಆಗ್ತಾನೆ, ಅವನು ಅಲ್ಲೇ ಕರ್ಮಸ್ಥಾನದಲ್ಲೇ ಕೂತಿದೆ, ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಜಯ. ಪಂಚಮಾಧಿಪನೂ ಅವನೇ ಆಗ್ತಾನೆ ಶುಕ್ರ. ಸೊ ಪ್ರೀತಿ ಪ್ರೇಮ ಸಾಮರಸ್ಯಗಳಲ್ಲಿ ಲಾಭಗಳಾಗುತ್ತೆ. ಸ್ವಸ್ಥಾನದಲ್ಲಿದೆ ಶುಕ್ರ, ಹಾಗಾಗಿ ಶುಕ್ರ ನಿಮಗೆ ಲಾಭದಾಯಕವಾಗಿದೆ. ಸೂರ್ಯನು ಅಲ್ಲೇ ಇರೋದ್ರಿಂದ ಕೆಲಸದಲ್ಲಿ ಮೇಲಧಿಕಾರಿಯಿಂದ ಸಣ್ಣ ಪುಟ್ಟ ಒತ್ತಡ ಬಂದ್ರೂ ನಿಮಗೆ ಲಾಭದಾಯಕವಾಗೇ ಇದೆ. ಸೂರ್ಯ 10ನೇ ಮನೆಯಲ್ಲಿ ಅವನು ಒಳ್ಳೆ ರಿಸಲ್ಟ್ ಕೊಡ್ತಾನೆ. ನಂತರ ನವೆಂಬರ್ 2ನೇ ಭಾಗದಲ್ಲಿ 11 ಕುಜನ ಜೊತೆ ಹೋಗುತ್ತೆ. ಅದರಿಂದ ಕೂಡ ನೋಡಿ, ಶತ್ರುಗಳ ಮೇಲೆ ವಿಜಯ, ಕೋರ್ಟ್ ಕೇಸಲ್ಲಿ ವಿಜಯ. ಇಷ್ಟು ದಿವಸ ಏನೇ ನಿಧಾನವಾಗಿ ಕೆಲಸ ನಿಧಾನ ಆಗಿತ್ತೋ ಎಲ್ಲ ಪುನರಾರಂಭ, ಕೆಲಸ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಓವರ್ ಆಲ್ ಆಗಿ ಒಳ್ಳೆ ಪೊಸಿಷನ್ ಬಂದ್ಬಿಡ್ತು ಮಕರ ರಾಶಿಯವರಿಗೆ ಈಗ. ಸೊ ನಿಮಗೆ ಎರಡನೇ ಮನೆ ರಾಹು ಖರ್ಚು ಜಾಸ್ತಿ ಮಾಡ್ತಾ ಇದೆ. ಕುಟುಂಬದಲ್ಲಿ ಏನಾದರೂ ಅನುಮಾನಗಳು ಕಾಡುತ್ತೆ, ಬಟ್ ಹಣಕಾಸು ಚೆನ್ನಾಗಿರ್ಬೋದು, ಕುಟುಂಬದಲ್ಲಿ ಅನುಮಾನಗಳು ಕಾಡ್ತಾ ಇರುತ್ತೆ. ಸಣ್ಣ ಪುಟ್ಟ ನೋಡಿ, ಯಾವಾಗಲೇ ಆಗಲಿ ಕೇತು ಎಂಟರಲ್ಲಿದ್ದರೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ಗಳು, ಉಗುರು ಗೇಟ್ ಬೀಳೋದು, ಕಾಲು ಬೆರಳುಗಳಿಗೆ ಏಟು ಬೀಳೋದು, ಹಿಂಬಡಿ ಗೇಟು, ಸಣ್ಣ ಪುಟ್ಟ ಏಟು ಬೀಳುವಂಥ ಚಾನ್ಸ್ ಇರುತ್ತೆ. ಮಕರ ರಾಶಿಯವರು ಎಚ್ಚರಿಕೆ ವಹಿಸಬೇಕು. ಕೇತು ಶಾಂತಿ ಅಗತ್ಯ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನ ಹೇಳ್ಕೊಳ್ಳಿ. ಎರಡನೇ ಮನೆ ರಾಹುಗೋಸ್ಕರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯವರ್ಧನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ರಾಹು ಕೇತು ಪರಿಹಾರ ಆಗುತ್ತೆ. ನೋಡಿ, ಗುರು ದೃಷ್ಟಿಯಲ್ಲಿ ಬೀಳ್ತಿದೆ, ವೃಶ್ಚಿಕ ರಾಶಿ ಮೇಲೆ ಬೀಳ್ತಿದೆ. ಮಕರ ರಾಶಿಗೆ 11ನೇ ಮನೆ ಆಯಿತು. ಸೊ ಲಾಭ ಸ್ಥಾನದ ಮೇಲೆ ಬಿತ್ತು, ಲಾಭ ಹೆಚ್ಚಾಯಿತು. ನಿಮ್ಮ ರಾಶಿ ಮೇಲೆ ಬಿತ್ತು, ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇದ್ದರೆ ಆರೋಗ್ಯ ವೃದ್ಧಿ ಆಗುತ್ತೆ. ಎಲ್ಲ ರೀತಿ ತೊಂದರೆಗಳಿಂದನೂ ಆಚೆ ಬರ್ತೀರಾ. ಮಕರ ರಾಶಿಯವರಿಗೆ ಮೂರನೇ ಸ್ಥಾನ ಏನಾಯಿತು? ಮೀನರಾಶಿ ಆಯಿತು. ಅದ್ರ ಮೇಲೂ ಭಾಗ್ಯದ ದೃಷ್ಟಿ ಬಿತ್ತು ಗುರುದು. ನಿಮ್ಮ ಪ್ರಯತ್ನಗಳಿಂದ ಲಾಭ ಹೆಚ್ಚಾಗುತ್ತೆ. ಸೊ ಅಣ್ತಮ್ಮದ್ರಿಂದ ಸ್ವಲ್ಪ ದೂರ ಇದ್ದರೆ ಅವ ಇವಾಗ ಮತ್ತೆ ಪ್ಯಾಚಪ್ ಆಗುವಂಥ ಸಮಯ. ಯಾಕಂದರೆ ನಿಮಗೆ ಮೂರನೇ ಮನೆಯಲ್ಲಿ ಶನಿ ವಕ್ರಿಯ ಆಗಿದ್ದು, ಶನಿ ಇದ್ದಾಗ ಮೂರನೇ ಮನೆಯಲ್ಲಿ ಅಣ್ತಮ್ಮದ ಜೊತೆ ವಿರೋಧ ಇರುತ್ತೆ. ಅದೆಲ್ಲ ಈಗ ಒಂದಾಗೋ ಸಮಯ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ನಿಮ್ಮ ಪ್ರಯತ್ನಗಳಿಂದ ಲಾಭ ಹೆಚ್ಚಾಗುತ್ತೆ. ಓವರಾಲ್ ತೊಗೊಂಡ್ರೆ ಮಕರ ರಾಶಿಯವರಿಗೆ ಅತ್ಯುತ್ತಮವಾಗಿದೆ ನವೆಂಬರ್ ಮಾಸ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ, ಕೇತು ಪರಿಹಾರ ಮಾಡ್ಕೊಳ್ಳಿ. ನಿಮಗೆ ಓವರಾಲ್ ನವೆಂಬರ್ ಮಾಸ ಅನುಕೂಲಕರವಾಗಿದೆ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.